ಭಕ್ತಿಯಾಗೆ ನಾನು ಇಲ್ಲಿ ಬರೋದೊಂದು ಅಮ್ಮನ ಸೇವೆಗಂತ ಅಷ್ಟೇ ಬರ್ತೀವಿ. ಎಷ್ಟೇ ನಮ್ಮ ಲೈಫಲ್ಲಿ ಬ್ಯುಸಿ ಇದ್ದರೂ ಕೂಡ ಅಮ್ಮನಿಂದ ನಮಗೆ ತುಂಬ ಒಳ್ಳೆಯದಾಗಿದೆ. ಸೊ ಹಾಗಾಗಿ ನಾವು ಅಮ್ಮನೇ ನಮ್ಗೆ ಇವಾಗ ಪ್ರತ್ಯಕ್ಷ ದೇವರು ಅಂತ ಹೇಳಿ ನಾವು ಪ್ರತಿ ಅಮಾವಾಸ್ಯೆಗೆ ತಪ್ಪಿಸದೆ ನಾವಿಲ್ಲಿ ಬರ್ತೀವಿ.
ಬಟ್ ಭಕ್ತಿಯಿಂದ ಬಂದು ಆ ತಾಯಿನ ಕಣ್ಣಲ್ಲಿ ಕಣ್ಣಿಟ್ಟು ಪ್ರಾರ್ಥನೆ ಮಾಡಿ, ಆ ತಾಯೇ ನಿಮ್ಮ ಹತ್ರ ಬಂದು ನಿಮ್ಮ ಸಮಸ್ಯೆ ಏನಿದೆ ಆ ರೀತಿ ನಿಮಗೆ ಒಳ್ಳೇದು ಮಾಡುತ್ತೆ.
ಮಂಗಳವಾರ ಮಂಗಳವಾರ ಪ್ರ ಹತ್ತರಿಂದ ಆರು ಗಂಟೆ ತನಕ ಓಪನ್ ಇದ್ದೇ ಇರ್ತದೆ. ಬಂದು ತಾಯಿಗೆ ದೀಪದ ಆರತಿ, ತಂಬಿಟ್ಟಿನ ಆರತಿ ಮಾಡಿ ತಾಯಿಯ ಪ್ರಾರ್ಥನೆ ಮಾಡಿ ಖಂಡಿತ ಒಳ್ಳೆಯದಾಗ್ತದೆ.
ನಾವು ಅವ್ರನ್ನ ದೇವ್ರಂತಾನೆ ನಂಬ್ತೀವಿ. ಮನೇಲಿ ಹೆಂಗ್ ದೇವ್ರ ಪೂಜೆ ಮಾಡ್ತೀವೋ ಅವ್ರನ್ನೂ ಹಾಗೆ ಪೂಜೆ ಮಾಡ್ಕೊಂಡ್ ಬಂದಿದ್ದೀವಿ.
ಮುಖ ನೋಡಿದ ಕೂಡಲೇ ನಿನ್ನಲ್ಲಿ ಇರುವ ಸಮಸ್ಯೆಗಳನ್ನ ಎಳೆ ಎಳೆಯಾಗಿ ನಿನ್ನ ಮುಖದ ಮೇಲೆ ಅವ್ರು ಹೇಳುವಂಥ ಶಕ್ತಿ ಇದೆ.
ಬರ್ತಾಳೆ ಅವಳೇ ಬೇಕಾದ್ರೆ ನನ್ನ ಹತ್ರಕ್ಕೆ ಅಂತ. ಅವಾಗ ಅವರು ಆಕ್ಸಿಡೆಂಟು ಆಗಿತ್ತು, ಕಾಲು ಇದಾಗಿತ್ತು, ಆಗಲ್ಲ ಅವಳೇ ಬರ್ತಾಳೆ ಬೇಕಾದ್ರೆ ಅಂತಂದು ನೆಕ್ಸ್ಟ್ ಡೇನೇ ನದಿ ನೀರು ಹತ್ರಕ್ಕೆ ಅವ್ರ ಹತ್ರಕ್ಕೆ ಬಂತು. ಫುಲ್ ನೀರು ಹರ್ಕೊಂಬಂತು, ಪ್ರವಾಹನೇ ಬಂತು ಅವಾಗ, ಪಾದದ ಥರ ಬಂತು.
ತಕ್ಷಣಕ್ಕೆ ಹತ್ತು ನಿಮಿಷದಲ್ಲಿ ವಾಮಾಚಾರ ಮಾಡಿದ್ದು ಸಿಕ್ತು. ಹತ್ತು ನಿಮಿಷಲ್ಲಿ ವಾಮಾಚಾರ ಮಾಡಿ ನಮ್ಮ ಅಂಗಡಿಗೆ ಹಾಕಿದ್ರು, ಹತ್ತು ನಿಮಿಷದಲ್ಲಿ ಸಿಕ್ತು.
ನನ್ನ ಕೆಲಸ ಆಗಿದೆ, ನೈಂಟಿ ನೈನ್ ಪರ್ಸೆಂಟ್ ಆಗಿದೆ. ಹದಿನೆಂಟು ಹತ್ತೊಂಬತ್ತು ವರ್ಷದಿಂದ ಆಟ ಆಡಿಸ್ತಾ ಇತ್ತು. ಅದೇನೋ ಈ ತಾಯಿ ಸನ್ನಿಧಿಗೆ ಬಂದು ಕೂತು ಬರೀ ಕೂತಿದ್ದು ಹೋದೆ ಅಷ್ಟೇ. ಮಧ್ಯಾಹ್ನ ಬಂದವನು ರಾತ್ರಿ ಏಳೋವರೆಗೆ ಎಲ್ಲ ಮುಗಿಸ್ಕೊಂಡು ಕಡೆನಲ್ಲಿ ಹೋದೆ, ಕೆಲಸ ಆಗಿದೆ.
ಒಂಬತ್ತನೇ ತಾರೀಕು ಶುಕ್ರವಾರ ಫೆಬ್ರವರಿ ತಿಂಗಳಲ್ಲಿದೆ. ಬಂದು ಎಲ್ಲರೂ ಕೂಡ ಸಮಯ ಸರಿಯಾಗಿ ಬಂದು ಭಾಗವಹಿಸಿ ತಾಯಿಯ ಆಶೀರ್ವಾದ ಅನುಗ್ರಹ ತಗೊಳ್ಳಿ. ಈ ದಿನದಲ್ಲಿ ಪಿತೃಯಜ್ಞ ಬಹಳ ವಿಶೇಷ. ನದಿ ಸ್ನಾನ, ಸಮುದ್ರ ಸ್ನಾನ, ದೇವತಾ ಕಾರ್ಯಗಳನ್ನು ಏನು ಮಾಡಿದರೂ ಅದಕ್ಕೆ ಹತ್ತು ಪಟ್ಟು ಅದಕ್ಕೆ ಫಲ. ಇವತ್ತಿನ ದಿನ ಇಲ್ಲಿ ಪ್ರತ್ಯಂಗಿರ ಹೋಮ ನಡೆದಿದೆ, ಎಲ್ಲರೂ ಬಂದು ಭಾಗವಹಿಸಿದ್ದಾರೆ. ಇನ್ನು ಮುಂದಿನ ಅಮಾವಾಸ್ಯೆ ಒಂಬತ್ತನೇ ತಾರೀಕು ಶುಕ್ರವಾರ ಫೆಬ್ರವರಿ ತಿಂಗಳಲ್ಲಿದೆ. ಬಂದು ಎಲ್ಲರೂ ಕೂಡ ಸಮಯ ಸರಿಯಾಗಿ ಬಂದು ಭಾಗವಹಿಸಿ ತಾಯಿಯ ಆಶೀರ್ವಾದ ಅನುಗ್ರಹ ತಗೊಳ್ಳಿ. ಇದು ಮಠದ ಪರವಾಗಿ ಎಲ್ಲವನ್ನು ಹೇಳ್ತಾ ಇದ್ದೀನಿ. ಇಲ್ಲಿ ಭೈರವಿ ಪ್ರತ್ಯಂಗಿರ ಅದು ಸಾನ್ನಿಧ್ಯ. ಭೈರವಿ ಹೇಳೋದು ಒಂದು ಪದ್ಧತಿ, ಒಂದು ಪಂಥ. ಇದರ ಮೂಲ ಸ್ಥಾಪಕರು ಯಾರು ಹೇಳಿದರೆ ದತ್ತಾತ್ರೇಯ ಮಹಾರಾಜರು. ಅವರೇ ಭೈರವಿ ಪಂಥ ಅಂತ ಸಖಿ ಪದ್ಧತಿ ಅಂತ ಒಂದಿದೆ. ಅದೇ ರೀತಿ ಅಕಲ್ಟ್ ಅಂತ ಹೇಳ್ತಾರೆ, ಸಖಿ ಅಕಲ್ ಅಕಲ್ಟ್. ಅದೇ ರೀತಿ ಭೈರವಿ ಪದ್ಧತಿ ಅಂತ ಒಂದಿದೆ. ಅದರ ಮೂಲ ಗುರುನೇ ಶ್ರೀಮದ್ ದತ್ತಾತ್ರೇಯರು. ದತ್ತಾತ್ರೇಯರೇ ತಂತ್ರದ ಮೂಲ.
ಒಂದು ಋಷಿ ಅವರೇ. ಅಂತಹ ದತ್ತಾತ್ರೇಯರೇ ಹೇಳಿದಂತಹ ಭೈರವಿ ಯಂತ್ರ ಇಲ್ಲಿದೆ. ಅಂತಹ ಭೈರವಿ ಯಂತ್ರದ ಮತ್ತು ಪ್ರತ್ಯಂಗಿರ ತಾಯಿ ಪಾಂಡವರು ಪೂಜೆ ಮಾಡಿದ್ದು ಅದು ಕೂಡ ಇಲ್ಲಿ ಸಾನ್ನಿಧ್ಯ ಇದೆ. ಅಲ್ಲಿ ಏನು ಪ್ರಾರ್ಥನೆ ಮಾಡ್ತಾರೆ, ಏನು ಶ್ರದ್ಧೆಯಿಂದ ಅಲ್ಲಿ ಭಾಗವಹಿಸ್ತಾರೆ, ಅಲ್ಲಿ ಅವರ ಮನಸ್ಸಿನ ಇಷ್ಟಾರ್ಥವನ್ನು ಅದು ನೆರವೇರಿಸ್ತದೆ. ಯಾಕಂದರೆ ಇಲ್ಲಿ ಬಂದಾಗ ಮನಸ್ಸು ಶುದ್ಧಿ ಆಗ್ತದೆ. ಮನಸ್ಸು ಶುದ್ಧಿ ಆದಾಗ ಆಟೋಮೆಟಿಕ್ ಅವನವನ ಮನಸ್ಸಿನ ಕಾಮನೆ ಏನಿದೆ ಅದೆಲ್ಲವೂ ಕೂಡ ನೆರವೇರ್ತದೆ. ಎಲ್ಲಿ ನಾವು ಕೂತಾಗ ಇನ್ನೂ ಕೂಡಬೇಕು ಅಂತ ಅನಿಸ್ಬೇಕು. ಅದಕ್ಕೆ ಹೇಳ್ತೇವೆ ಒಳ್ಳೆಯ ಜಾಗ ಅಂತ. ಎಲ್ಲೂ ಕೂತರು ಕೂಡ್ಲಿಕ್ಕೆ ಆಗಲ್ಲ, ಎರಡು ಮಿನಿಟ್ ಹೋಗೋಣ ಹೋಗೋಣ ಅಥವಾ ಬೇಗ ಮುಂದುವರಿಯೋಣ ಅಂತ ಹೇಳುವಂಥ ಮನೋಭಾವ ಬಂತಂದರೆ ಅಲ್ಲಿ ಶಕ್ತಿ ಇಲ್ಲ ಅಂತ. ಶಕ್ತಿ ಇರೋ ಜಾಗದಲ್ಲಿ ಎಷ್ಟೊತ್ತು ಕೂತರು ಕೂಡ ಮನಸ್ಸಿಗೆ ನೆಮ್ಮದಿ, ಶಾಂತಿ ಇನ್ನಷ್ಟು ಅಭಿವೃದ್ಧಿ ಆಗ್ತದೆ. ಅಂತಹ ಒಂದು ಸಾನ್ನಿಧ್ಯ ಈ ಕ್ಷೇತ್ರ pandavapura. ಪಾಂಡವಪುರದಲ್ಲಿ ಭೈರವಿ ಅಮ್ಮನ ಮಠ ಅಂತಲೂ ಹೇಳ್ತಾರೆ, ಪ್ರತ್ಯಂಗಿರ ಮಠ ಅಂತಲೂ ಹೇಳ್ತಾರೆ, ಅಂಬಾವನ ಮಠ ಅಂತಲೂ ಹೇಳ್ತಾರೆ. ಇಲ್ಲಿ ಮಂಗಳವಾರ ಮಂಗಳವಾರ ವಿಶೇಷವಾಗಿ, ಯಾಕಂದರೆ ಮನುಷ್ಯನ ನಾವು ಮಾತಾಡೋದ್ರಿಂದ ಹೆಚ್ಚಿನ ನಮಗೆ ಲಾಭ ಆಗಲ್ಲ. ನಾವು ಕನೆಕ್ಟ್ ಆಗಬೇಕು. ಯಾವುದರಲ್ಲಿ ಹೇಳಿದರೆ ಮನಪೂರ್ವಕವಾದಂತಹ ಧ್ಯಾನದಿಂದ ನಮ್ಮ ಕಣ್ಣುಗಳಿಂದ ನಾವು ಮೊದಲು ನೋಡಬೇಕು. ಕಣ್ಣಲ್ಲಿ ಆ ಮೂರ್ತಿಯನ್ನು ನಾವು ನೋಡಿದಾಗ ಅದು ನಮಗೆ ಕಾಷನ್ ಕೊಡ್ತದೆ, ಅದೇ ನಮ್ಮ ಹತ್ರ ಮಾತಾಡಿಸ್ತಾ ಹೋಗ್ತದೆ. ಯಾವಾಗ ನಾವು ಮೌನದಲ್ಲಿ ಆವೃತ ಆಗ್ತೇವೆ ಅದು ನಮಗೆ ಒಳ್ಳೆಯ ವಾಣಿಯನ್ನು, ಒಳ್ಳೆಯ ಪ್ರಬೋಧವನ್ನು ಕೊಡ್ತಾ ಹೋಗ್ತದೆ. ಅದೇ ಧ್ಯಾನದ ಮೊದಲನೆಯ ಮಜಲು. ಅದನ್ನು ನಾವು ಅನುಭವಿಸಬೇಕು. ಆ ಆ ನಿಟ್ಟಿನಿಂದ ಈ ಕ್ಷೇತ್ರಕ್ಕೆ ನೀವು ಬಂದು ತಾಯಿಯ ಪ್ರಾರ್ಥನೆ ಮಾಡಿರಿ. ಆಕೆ ಕಣ್ಣೇ ನಿಮಗೆ ಮಾರ್ಗವನ್ನು ಸೂಚಿಸ್ತಾ ಹೋಗ್ತದೆ. ಇಲ್ಲಿ ಮಾತುಕತೆ ಆಹ ಕೆಲಸ ಮುಖ್ಯ. ಮಾತು ಆಕೆ ಹೇಳ್ತೇವೆ ನಮ್ಮಲ್ಲಿ ಒಂದು ಮಾತು ಬೆಳ್ಳಿ, ಮೌನ ಬಂಗಾರ ಅಂತ. ಮೌನ ಎಷ್ಟು ನಾವು ಸಾಧನೆ ಮಾಡ್ತೇವೆ ಅದರಿಂದ ನಮ್ಮ ಅಧ್ಯಾತ್ಮದ ಒಳಗಿನ ಅಭಿವೃದ್ಧಿನೂ ಆಗ್ತದೆ, ಶಕ್ತಿಯ ಅಭಿವೃದ್ಧಿನೂ ಆಗ್ತದೆ, ಆಯುಷ್ಯನೂ ಕೂಡ ಹೆಚ್ಚಿಗೆ ಆಗ್ತದೆ. ಹೆಚ್ಚಿಗೆ ಯಾರು ಮಾತಾಡ್ತಾ ಇರ್ತಾರೆ ಅವರ ಉಸಿರಿನ ಶಕ್ತಿ ಕಡಿಮೆ ಆಗ್ತಾ ಹೋಗ್ತದೆ. ಮಾತು ಯಾವಾಗ ಕಡಿಮೆ ಆಗ್ತದೆ ಅವರ ಆಯುಷ್ಯ ನೂರಾರು ವರ್ಷ ಇರ್ತಾರೆ. ಇದು ನಾವು ಜಗತ್ತಿನಲ್ಲಿ ನೋಡ್ತಾ ಇರುವಂತಹ ವಿಚಾರ. ಅದಕ್ಕಾಗಿ ನಾವು ದೇವಿ ಹತ್ರ ಇಲ್ಲಿ ಕನೆಕ್ಟ್ ಆಗಬೇಕು, ಮುಂದೆ ಕೂಡಬೇಕು. ಆಕೆಯ ಕಣ್ಣನ್ನು ನಮ್ಮ ಕಣ್ಣಿನಿಂದ ನಾವು ನೋಡಬೇಕು. ಮೊದಲು ಆಕೆಯನ್ನು ನಮ್ಮ ಒಳಗೆ ತುಂಬಿಸ್ಕೋಬೇಕು, ನಂತರ ಆಕೆನೇ ತುಂಬಿಕೊಂಡು ಎಲ್ಲವನ್ನು ನಡೆಸ್ಕೊಂಡು ಹೋಗ್ತಾಳೆ. ಬಂದು ತಾಯಿಯ ಆಶೀರ್ವಾದ ತಗೊಳ್ಳಿ, ಅನುಗ್ರಹ ತಗೋರಿ. ಮಂಗಳವಾರ ಮಂಗಳವಾರ ಪ್ರ ಹತ್ತರಿಂದ ಆರು ಗಂಟೆ ತನಕ ಓಪನ್ ಇದ್ದೇ ಇರ್ತದೆ. ಬಂದು ತಾಯಿಗೆ ದೀಪದ ಆರತಿ, ತಂಬಿಟ್ಟಿನ ಆರತಿ ಮಾಡಿ ತಾಯಿಯ ಪ್ರಾರ್ಥನೆ ಮಾಡಿ, ಖಂಡಿತ ಒಳ್ಳೆಯದಾಗ್ತದೆ.
ತುಂಬ ಖುಷಿ ಆಗುತ್ತೆ. ಯಾಕಂದರೆ ಜನಗಳು ನಾವು ಹೇಳೋದಕ್ಕಿಂತ ಈಗ ನಾನು ಒಂದು ಭಕ್ತಿ ಭಕ್ತಿಯಾಗೆ ನಾನು ಇಲ್ಲಿ ಬರೋದೊಂದು ಅಮ್ಮನ ಸೇವೆಗಂತ ಅಷ್ಟೇ ಬರ್ತೀವಿ. ಎಷ್ಟೇ ನಮ್ಮ ಲೈಫಲ್ಲಿ ಬ್ಯುಸಿ ಇದ್ದರೂ ಕೂಡ ಅಮ್ಮನಿಂದ ನಮಗೆ ತುಂಬ ಒಳ್ಳೆಯದಾಗಿದೆ. ಸೊ ಹಾಗಾಗಿ ನಾವು ಅಮ್ಮನೇ ನಮ್ಗೆ ಇವಾಗ ಪ್ರತ್ಯಕ್ಷ ದೇವರು ಅಂತ ಹೇಳಿ ನಾವು ಪ್ರತಿ ಅಮಾವಾಸ್ಯೆಗೆ ತಪ್ಪಿಸದೆ ನಾವಿಲ್ಲಿ ಬರ್ತೀವಿ. ಸೊ ಈ ಅಮ್ಮನ ಬಗ್ಗೆ ನೀವು ಈಗ ಎಷ್ಟೋ ಆ್ಯಕ್ಚುಲಿ ಹೇಳಬೇಕಂದ್ರೆ ಅಮ್ಮನ ಪವಾಡ ಈಗ ಎಷ್ಟೋ ಕಮ್ಮಿ ಆಗಿದೆ ಅಂತ ಎಲ್ಲ ಹೇಳ್ತಾರೆ ಹಳಬರು.
ಮುಂಚೆ ಅವ್ರದ್ದು ಪವಾಡಗಳನ್ನ ಕೇಳಿದ್ರೆ ನಿಜವಾಗ್ಲೂ ಎಷ್ಟು ಆಶ್ಚರ್ಯ ಆಗುತ್ತೆ ಅಂತಂದರೆ, ಇವತ್ತೊಂದು ನಮ್ಮ ಮಾನವ ಕುಲದಲ್ಲಿ ಈ ಥರ ಒಬ್ಬರು ಮಾನವರಾಗಿ ಹುಟ್ಟಿ ಜನಗಳಿಗೆ ಎಷ್ಟು ಒಳ್ಳೇದು ಮಾಡೋಕ್ಕೆ ಬರ್ತಾ ಇದ್ದಾರೆ. ಬಟ್ ಅದು ಜನಗಳಿಗೆ ಗುರ್ತೇ ಸಿಗ್ತಾ ಇಲ್ಲ. ನೋಡಿದ್ರು ಅಯ್ಯೋ ಇವರೇನು ಹಾಗೆ ಹೀಗೆ. ಬಟ್ ನಿಜವಾಗ್ಲೂ ಹೇಳ್ತೀನಿ, ಇಲ್ಲಿ ಈ ಕ್ಷೇತ್ರಕ್ಕೆ ಬಂದು ನೀವು ಅಮ್ಮನ ದರ್ಶನ ಮಾಡಿ, ಇಲ್ಲಿ ದೇವಸ್ಥಾನಕ್ಕೆ ನೀವು ಪೂಜೆಗೆ ಬನ್ನಿ, ದುಡ್ಡು ಕಾಸು ಏನು ಬೇಡ, ಜಸ್ಟ್ ಇಲ್ಲಿ ಭಕ್ತಿಯಿಂದ ನೀವು ಒಂದು ನಂಬಿಕೆಯಿಂದ ಹೋದರೂ ಕೂಡ ಎಷ್ಟೋ ಜನಗಳ ಕೆಲಸ ಆಗಿದೆ, ಎಷ್ಟೋ ಜನದ್ದು ಆಗಿಲ್ಲ. ಏನಕ್ಕಾಗಿಲ್ಲ ಅಂದರೆ ನಂಬಿಕೆ ಇಲ್ಲ. ಅಮ್ಮಂದು ಹಳೆ ಸ್ಟೋರಿಗಳಲ್ಲಿ ಹೆಂಗೆ ಅಂತಂದರೆ, ಇವಾಗಲೂ ಕುತ್ಕೊಂಡು ಅಮ್ಮ ಒಂದು ಸಭೆ ಥರ ಮಾಡಿದೆ ಎಲ್ಲರಿಗೂ ಹೇಳ್ತಾ ಇರ್ತಾರೆ, ಹಾಗಿತ್ತು ಹೀಗಿತ್ತು ಅಂತೇಳಿ. ಅಮ್ಮ ಅವ್ರಿಗವ್ರು ಹೇಳ್ಕೊಳ್ಳೋದಂತಲ್ಲ, ಅಲ್ಲಿ ಎಷ್ಟೋ ಜನ ಇಪ್ಪತ್ತು ವರ್ಷಕ್ಕೆ ಅಮ್ಮ ಪರಿಚಯ ಇರೋರು ಕುತ್ಕೊಂಡಿರ್ತಾರೆ. ಅವ್ರು ಹೇಳ್ತಾರೆ ನಾವು ನೋಡಿದ್ದೀವಿ, ಇದು ನಿಜ, ನಮ್ಮ ಕಣ್ಮುಂದೆ ನಡೆದಿರೋ ಸತ್ಯಗಳು. ಯಾವುದೋ ನದಿ ಇಲ್ಲಿ ನನ್ನ ಕಾಲು ಬುಡಕ್ಕೆ ಬರುತ್ತೆ ಹಂಗೆ ಹೆಂಗಂದ್ರೆ ಎಲ್ಲ ನಗಾಡ್ತಾ ಇದ್ರಂತೆ, ಅದೇಂಗೆ ಬಂದ್ಬಿಡುತ್ತೆ ಏನು ಬಂದ್ಬಿಡುತ್ತೆ ಅಂತ. ಬಟ್ ಬೆಳಗ್ಗೆ ಎದ್ದು ನೋಡಿದ್ರೆ ಮಳೆ ಹರಿದು ಪ್ರವಾಹ ಎಲ್ಲ ಬಂದ್ಬಿಟ್ಟು ಏನಂತ ಅಮ್ಮನ ಕಾಲನ್ನ ಮುಟ್ಟು ಹೋಗ್ತಾ ಇದೆ. ಅಂದರೆ ಇದು ಇದನ್ನ ಎಷ್ಟೋ ಸ್ಟೋರಿಗಳು ಅಮ್ಮ ಹೇಳ್ತಾರೆ. ನಿಜವಾಗ್ಲೂ ನಮಗೆ ಇವತ್ತಿನ ಈ ಒಂದು ಕಲಿಯುಗದಲ್ಲಿ ಈ ಥರ ಸತ್ಯಗಳು ನಿಜವಾಗ್ಲೂ ಆಗತ್ತಾ ಅಂತ. ಮತ್ತು ಅಮ್ಮ ತುಂಬ ಹಳೆಯದಲ್ಲಿ ಯಾವುದೋ ಒಂದು ಚಿಕ್ಕ ಜೋಪಡಿ ಥರ ಇದ್ರಂತೆ, ಆವಾಗಿನ ಕಾಲದಲ್ಲಿ ತುಂಬ ಬಡತನ ಇತ್ತು. ಬಟ್ ಅಷ್ಟೇ ಶಕ್ತಿಶಾಲಿ ಇದ್ರು ಜನ ಅವ್ರನ್ನ ಕಂಡಿಡ್ದಿರಲ್ಲ. ಈಗಲೂ ಹೇಳ್ತಾ ಇದ್ರೆ ಅಮ್ಮ ಮಲಗುವಾಗ ಹಾವು ಸಿಂಬೆ ಆಗಿ ಬರ್ತಾ ಇತ್ತಂತೆ. ಬಟ್ ಅದು ಆವಾಗ ಮಾತ್ರ ಬಂದು ಅಮ್ಮ ಮಲಗಿ ಎದ್ದಾಗ ಅದು ಹಾವು ಇರ್ತಾ ಇರ್ಲಿಲ್ವಂತೆ. ಬಟ್ ಈಗಲೂ ಧಾರವಾಡದಲ್ಲಿ ಯಾವುದೋ ಒಂದು ಜಾಗದಲ್ಲಿ ಆ ಹಣ್ಣು ಆ ಹಾವು ಈಗಲೂ ಒಂದು ಅಂದರೆ ತುಂಬ ಏಜ್ ಆಗಿ ಇದಾಗಿದೆ. ಬಟ್ ಏನಂದರೆ ಈ ಥರ ನೋಡಿ, ಈ ಥರ ಹಾವುಗಳು ಈ ಥರ ಹೆಂಗೆ ಇದೆಲ್ಲ ಸಾಧ್ಯ? ಒಂದು ಮನುಷ್ಯನ ರೂಪದಲ್ಲಿರೋ ಒಂದು ಗುರುಗಳಿಗೆ ಬಂದ್ಬಿಟ್ಟು ಈ ಥರ ಒಂದು ದಿಂಬ ಆಗಿ ಇರೋದು, ಒಂದು ಸೇವೆಗೆ ಅಂತ ಬರೋದು, ನಿಜವಾಗ್ಲೂ ಇದು ಅಮ್ಮನ ಬಗ್ಗೆ ಹೇಳೋಕ್ಕೆ ಎಷ್ಟೊಂದು ಇದೆ. ನಿಜವಾಗ್ಲೂ ಹೌದು. ಯಾಕಂದರೆ ನೋಡಿ, ಕರ್ನಾಟಕದಲ್ಲಿ ನಮ್ಮ ಕರ್ನಾಟಕದಲ್ಲಿರುವ ಗುರುಗಳಾಗಲಿ ಒಂದು ದೇವಸ್ಥಾನಗಳನ್ನ ಯಾರೂ ಬೆಳೆಸಲ್ಲ. ಅದೇ ಹೊರ ರಾಜ್ಯ ಇರೋದು ಎಲ್ಲೆಲ್ಲೋ ದೇವಸ್ಥಾನಗಳಿಗೆ ಆ ಜನ ಸಮೂಹ ನೋಡ್ಬಿಟ್ರೆ ತಲೆ ಸುತ್ತ ಬಿದ್ದುಬಿಡ್ಬೇಕು, ಅಷ್ಟು ಜನ ಹೋಗ್ತಾ ಇದ್ದಾರೆ. ಅಲ್ಲಿ ಯಾರು ಅಂದರೆ ಸೆವೆಂಟಿ ಸಿಕ್ಸ್ಟಿ ಪರ್ಸೆಂಟ್ ಬೇರೆ ಕನ್ನಡಿಗರೇ ಇರ್ತಾರೆ. ಬಟ್ ಅದೇ ಹಿತ್ತಲ ಗಿಡ ಮದ್ದಲ್ಲ ಅಂತಾರೆ. ಹಾಗೆ ನಮ್ಮ ಒಂದು ಕರ್ನಾಟಕದಲ್ಲೇ ನಮ್ಮೊಂದು ಮೈಸೂರಲ್ಲಿ ಈ ಥರ ಒಬ್ಬರು ಗುರುಗಳಿದ್ದಾರೆ. ಅವ್ರನ್ನ ಬಂದು ನೋಡಿ ಅವರು ಒಂದು ಪಬ್ಲಿಷ್ ಮಾಡೋದಾಗಲಿ, ನಾಲ್ಕಾರು ಜನಕ್ಕೆ ಹೇಳಿ. ನಾನು ಪ್ರತಿ ಸರಿನೂ ಹೇಳ್ತೀನಿ, ದೇವಸ್ಥಾನಗಳಿಗೆಲ್ಲ ಹೋಗ್ತಾರೆ, ಹೋಗಿ ಬೇಡ ಅನ್ನಲ್ಲ. ಬಟ್ ಅಲ್ಲಿ ದೇವರು ಮಾತಾಡಲ್ಲ. ಬಟ್ ಇಲ್ಲಿ ದೇವರು ಮಾತಾಡ್ತಾ ಇದ್ದಾರೆ. ಅದು ಎನ್ ಮಾತಾಡೋ ಅಯ್ಯೋ ಖಂಡಿತ ಹೌದು, ಮಾತಾಡೋ ದೇವ್ರು ಹೆಂಗೆ ಸುಮ್ಮನೆ ಮಾತಲ್ಲ. ಈಗೊಬ್ರು ಮನುಷ್ಯ ಬಂದು ನಿಂತಿದೆ ಅಂದರೆ ಎಲ್ಲ ಸ್ಕ್ಯಾನ್ ಮಾಡಿ ಅವ್ರಿಗೇನು ರೋಗ ಇದೆ, ಅವ್ರದ್ದು ಫ್ಯಾಮಿಲಿ ಹೆಸರುಗಳಿಂದ ಕಾರ್ ನಂಬರ್, ಮೊಬೈಲ್ ನಂಬರು, ಈ ಥರ ನಿನ್ನ ಬಾಡೀಲಿ ಹಿಂಗೆ ಪ್ರಾಬ್ಲಮ್ ಇದೆ, ಹಿಂಗೆ ಎಷ್ಟು ಹೇಳ್ತಾರೆ ಅಂದರೆ ಒಂದು ಮನುಷ್ಯ ಮನಸ್ಸಲ್ಲಿರೋದು ನೀವು ಯಾರಿಗೂ ಲೈಫಲ್ಲೇ ಹೇಳೇ ಇಲ್ಲ ಒಂದು ವಿಷಯ, ಅದನ್ನು ಬಂದು ನೀವು ನಿಂತ್ಕೊಂಡ್ರೆ ಅಮ್ಮ ಹೇಳ್ತಾರೆ. ಅಮ್ಮನಿಗೆ ಇವಳು ನನ್ನ ತಂಗಿ, ಇವಳು ನನ್ನ ಅಕ್ಕ ಅಂತ ಸತ ಪರಿಚಯ ಮಾಡಬಾರ್ದು, ಸುಮ್ಮನೆ ಹೋಗಬೇಕು, ನಿಂತ್ಕೋಬೇಕು ಅಷ್ಟೇ. ನಿಜವಾಗ್ಲೂ ಆ ಒಂದು ಸ್ಕ್ಯಾನಿಂಗು ಯಾವ ಇವತ್ತಿನ ಕಾಲದ ಒಂದು ಡಾಕ್ಟ್ರ್ ಮಷಿನ್ಸು ಮೋಸ್ಟ್ಲಿ ಎಲ್ಲೋ ಎಡವ್ಬೋದು ಅನಿಸುತ್ತೆ. ಬಟ್ ಅಮ್ಮನ ಕಣ್ಣು, ಅದೊಂದು ದೃಷ್ಟಿ, ಆ ಒಂದು ಇದು ಖಂಡಿತ ಎಲ್ಲೂ ಮಿಸ್ ಆಗೋಕ್ಕೆ ಚಾನ್ಸೇ ಇಲ್ಲ.
ನಮಗೆ ಆಶ್ಚರ್ಯ ಆಗುತ್ತೆ, ಹೆಂಗೆ ಇದು ಸಾಧ್ಯ? ನಿಮಗೆ ಎಕ್ಸಾಕ್ಟ್ ಆಪೋಸಿಟ್ ಪರ್ಸನ್ ನಿಮಗೆ ಯಾರು ತುಂಬ ವೈರಿಗಳಿದ್ದಾರೆ ಅವ್ರ ಹೆಸರು ಕರೆಕ್ಟಾಗಿ ಹೇಳ್ತಾರೆ, ಇಂಥವ್ರು ಯಾರು ಅಂತ. ಹಿಂಗೆ ಅಮ್ಮ ನಮ್ಮ ವೈರಿ, ತು ಒಳ್ಳೆಯವರು ಬಯಸೋರ್ಗೆ ಹೇಳೋದು ಕಮ್ಮಿ, ಬಟ್ ಇಂಥವ್ರು ವೈರಿ ಇದರಿಂದ ನಿಮಗೆ ತೊಂದರೆ ಆಗ್ತಾ ಇದೆ ಅಂತ ಇಮ್ಮಿಡಿಯೇಟ್ ಹೇಳ್ತಾರೆ. ಮತ್ತು ಹೆಲ್ತ್ ಅಂದ್ರೆ ನೋಡಿ, ನಾನು ಚಿಟ್ಕಿ ಏನಕ್ಕೆ ಹೊಡಿತಾ ಇದ್ದೀನಿ ಅಂದರೆ ಸುಳ್ಳು ಹೇಳ್ತಾ ಇಲ್ಲ, ಚಿಟ್ಕಿ ಹೊಡೆಯೋದ್ರಲ್ಲಿ ಈಗಲೂ ಅಷ್ಟೇ ಬೆಳಗ್ಗೆ ಪೂಜೆ ಆಯಿತು, ಎಷ್ಟೋ ಜನ ನಡಿಯೋಕೆ ಬರಲ್ಲ, ನಾಲ್ಕು ನಾಲ್ಕು ಜನ ಇಟ್ಕೊಂಡು ನಡ್ಕೊಂಡು ಬರ್ತಾ ಇದ್ದಾರೆ. ಅಮ್ಮ ಹೇಳ್ತಾ ಇದ್ದಾರೆ ಬಿಟ್ಬಿಡು, ಎಲ್ಲರೂ ಬಿಟ್ಬಿಡಿ, ಅವರೇ ಬರಲಿ ಅಂತ ಹೇಳ್ತಾ ಇದ್ದಾರೆ. ಅವ್ರಿಗೆ ಹೆದರ್ಕೊಳ್ತಾ ಇದ್ದಾರೆ, ಬಟ್ ಸ್ಟಿಲ್ ಹಾಗೆ ನಡ್ಕೊಂಡು ಬಂದರು. ಅದು ನಿಜವಾಗ್ಲೂ ಅವ್ರ ಕಣ್ಣಲ್ಲಿ ನೀರು ಹಾಕ್ಕೊಂಡು ಹಾಗೆ ಕೂತ್ಬಿಟ್ಟಿದ್ದಾರೆ, ಅವರೇ ನಡ್ಕೊಂಡು. ಅಂದರೆ ಹೆಲ್ತ್ ಹೆಂಗೆ ಅನ್ನೋ ಒಂಥರ ಮಿರಾಕಲ್ ಜಾಗ ಇಲ್ಲಿ. ಅಂದರೆ ಒಂಥರ ಅಮೃತ ಕುಡಿದ್ರೆ ಮನುಷ್ಯ ಹೆಂಗೆ ಇದಾಗ್ತಾನೆ, ಇಲ್ಲಿ ಒಂಥರ ಅಮೃತ ಸಿಗೋ ಜಾಗ ಅಂತಲೇ ಅನ್ಕೋಬೇಕು. ಅಮ್ಮ ಹಿಂಗೆ ಬಿಡು ಬರ್ತಾ ಇರಲಿ ಅವ್ರಂದ್ರೆ ಅಮ್ಮನ್ನ ನೋಡಿಕೊಂಡು ಆ ಒಂದು ಶಕ್ತಿಗೆ ಹೆಂಗೆ ಎಳ್ಕೊಂಡು ಬರ್ತಾರೆ ಅಂದರೆ ಅವರೇ ದೇವಸ್ಥಾನದಿಂದ ಹೊರಗಡೆ ಹೋಗೋವರೆಗೂ ಅವರೇ ನಡ್ಕೊಂಡು ಹೋಗ್ತಾರೆ. ಎಷ್ಟೋ ಜನಕ್ಕೆ ಹೆಲ್ತು ತುಂಬ ಹೀಲ್ ಆಗಿದೆ. ಹೆಲ್ತ್ಗೆ ಮತ್ತು ನಿಮ್ಗೆ ಒಳ್ಳೇದಾಗಬೇಕು ಹಾಗೆ ಹೀಗೆ ಅಂತಂದರೆ ದಯವಿಟ್ಟು ಈ ಜಾಗಕ್ಕೆ ಬನ್ನಿ. ತುಂಬ ಅಂದರೆ ತುಂಬ ಒಳ್ಳೆಯ ಜಾಗ ಇದು. ಅಮ್ಮನ ಶಕ್ತಿ ನೀವು ಬಂದೇ ಇಲ್ಲಿ ನೋಡಬೇಕು. Thank you so much.
ಲೋಕ ಕಲ್ಯಾಣಕ್ಕಾಗಿ ಅಥವಾ ಜನಕ್ಕೆ ಒಳ್ಳೆ ಪರ್ಪಸ್ಸಿಂದ ಯೂಸ್ ಮಾಡೋದಕ್ಕಿಂತ ಮಿಸ್ಯೂಸ್ ಮಾಡ್ಕೊಳ್ಳೋವಂಥವ್ರೇ ಜಾಸ್ತಿ ಆಗಿದ್ದಾರೆ. ಬಟ್ ನನಗೆ ಗುಡ್ ನ್ಯೂಸಲ್ಲಿ ಜನರ ರಿವ್ಯೂಗಳು ಕೇಳಿ ಆ ರಿವ್ಯೂಗಳಲ್ಲಿ ಎಲ್ಲ ತುಂಬ ಕಾನ್ಫಿಡೆನ್ಸ್ ಆಗಿತ್ತು ಅವ್ರು ಕೊಡೋ ರಿವ್ಯೂಗಳು, ಪ್ಲಸ್ ಆ ಪಾಸಿಟಿವಿಟಿ ಇತ್ತು. ಅಲ್ಲಿ ಯಾರೂ ಕೂಡ ಫೇಕ್ ಅನ್ನಿಸ್ತಾ ಇರಲಿಲ್ಲ ಅವ್ರ ಮಾತುಗಳು. ಸೊ ಏನೋ ಇದೆ ಈ ಕ್ಷೇತ್ರದಲ್ಲಿ ಅಂತ ಬಂದು ಜಸ್ಟ್ ಫಸ್ಟ್ ಟೈಮ್ ಒಂದು ಅಮಾವಾಸ್ಯೆ ಪೂಜೆಗೆ ಬಂದೆ. ಬಟ್ ಒಳಗಡೆ ಬರೋಕ್ಕಾಗಲಿಲ್ಲ, ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು. ಆ ನಂತರ ಪೂಜೆ ಮಾಡಿ ಅಮ್ಮನವ್ರನ್ನ ದೂರದಿಂದನೇ ದರ್ಶನ ಮಾಡಿ ನಮಸ್ಕಾರ ಮಾಡ್ಕೊಂಡು ಹೋದೆ. ಅಲ್ಲಿಂದ ಒಂದು ತಿಂಗಳಲ್ಲಿ ನನಗೆ ಆದಷ್ಟು ತುಂಬ ಬದಲಾವಣೆಗಳಾಯಿತು. ಯಾಕಂದರೆ ನನಗೊಂದು ಫೈನಾನ್ಷಿಯಲಿ ತುಂಬ ಫ್ಲಕ್ಚುಯೇಷನ್ಸ್ ಇತ್ತು. ಬಿಸ್ನೆಸ್ಗಳೆಲ್ಲ ಅಂದರೆ ಆನ್ಗೋಯಿಂಗ್ ಇತ್ತು, ಬಟ್ ತುಂಬ ಮೇಜರ್ ಪ್ರಾಜೆಕ್ಟ್ಸ್ ಎಲ್ಲ ಎಲ್ ಡೌನ್ ಆಗಿತ್ತು. ಸೊ ಇವತ್ತು ನಾಳೆ ಇವತ್ತು ನಾಳೆ ಅಂತ. ಬಟ್ ಇಲ್ಲಿ ಹೋದ್ ಬಂದು ಹೋದ್ಮೇಲೆ it's A miracle. ಆಮೇಲೆ ಅದೆಲ್ಲವೂ ಕೂಡ ತನಗೆ ತಾನೇ ನನಗೆ ಕಾಲ್ಸ್ ಬಂದು ಅದು ಆವತ್ತು ಮೊನ್ನೆ ಆ ಪ್ರೋಸೆಸ್ ಬಗ್ಗೆ ಮಾತಾಡಿದ್ವಲ್ಲ, ಆ ಬಿಸ್ನೆಸ್ ಬಗ್ಗೆ, ಅದನ್ನು ಈಗ ಫೈನಲೈಸ್ ಮಾಡೋಣ, ಈ ರೀತಿ ಎಲ್ಲ ಆಗಿ ತುಂಬ ಅಂದರೆ ಅದಾಗೆ ಬರ್ತಾಯಿದೆ ಮಿರಾಕಲ್ಸು. ಕ್ರೋಸ್ ಟುಗೆದರ್ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಸ್ ಎಲ್ಲ ನನಗೀಗ ಫೈನಲೈಸ್ ಸ್ಟೇಜಿಗೆ ಬಂದಿದೆ. It's a miracle. So ನಾನು ಆ ನಂತರ ಅಮ್ಮನ ಬಗ್ಗೆ ತುಂಬ ಒಂದಷ್ಟು ಯೂಟ್ಯೂಬ್ ವೀಡಿಯೋಸು ಅದು ಇದು ಎಲ್ಲ ನೋಡೋಕೆ ಹೋದಾಗ ನಮ್ಮಲ್ಲಿ ನಮ್ಮ ಭಾರತ ಅಂದ್ರೇ ಪವಾಡಗಳು ಅಥವಾ ದೇವರ ಕ್ಷೇತ್ರ. ಇಲ್ಲಿ ಸಂತರು, ಬುದ್ಧರು, ಅವಧೂತರುಗಳ ಪದ್ ಪರಂಪರೆಯಲ್ಲೇ ನಮ್ಮ ಭಾರತ ಬಂದಿದೆ. ಅದರಲ್ಲಿ ಇವರು ಬಂದು ನನಗೆ ನನಗೆ ಅನಿಸಿದ್ದು ವೈಯಕ್ತಿಕವಾಗಿ ಅವಧೂತರ ಪದ್ಧತಿಗೆ ಸೇರ್ಕೊಳ್ತಾರೆ. ಅವಧೂತರಲ್ಲಿ ನಾಲ್ಕು ಥರ ಬರ್ತಾರೆ. ಈ ಕೆಲವರು ಅಘೋರಿಗಳು ಕೂಡ ಅದು ಅವಧೂತರ ಆ ಥರದ್ದು ತುಂಬ ಇದೆ, ಅದು ತುಂಬ ಇದೆ. ಇವ್ರು ಏನಂದರೆ ದೇವರುಗೆ ಮ ದೇವ್ರಿಗೆ ನಮ್ಮ ಇಷ್ಟ ಬಂದಿದ್ದು ನಾವು ರೂಪ ಕೊಡ್ತೀವಿ. ಬಟ್ ಇವರು ದೇವ್ರನ್ನ ನಾವು ಮನುಷ್ಯರ ರೂಪದಲ್ಲಿ ಹೇಗಾದ್ರು ನೋಡ್ತೀವಿ. ಅಂದರೆ ನಮ್ಮ ನಮ್ಮ ಇಷ್ಟ, ರಾಮಂಗೊಂದು ರೂಪ, ಕೃಷ್ಣಂಗೊಂದು ರೂಪ, ಆ ರೀತಿ ಕೊಡ್ಕೊಳ್ತೀವಿ. ಬಟ್ ಈ ದೇವ್ರಿಗಿದು ನಿಜವಾದ ರೂಪ ಹೇಗಿರುತ್ತೆ ಅಂತ ನನಗೆ ಇವ್ರು ನೋಡಿದಾಗ ನನಗೊಂದು ಫೀಲ್ ಆಯಿತು. ಹಂಡ್ರೆಡ್ ಪರ್ಸೆಂಟ್ ನಂಬೋದು, ಯಾಕಂದರೆ ನನಗದು ಎಕ್ಸ್ಪೀರಿಯೆನ್ಸ್ ಆಗಿದೆ. ಆಮೇಲೆ ಇಲ್ಲಿ ಬಂದವರೆಲ್ಲ ನಾವು ಸುಮ್ಮನೆ ಪಕ್ಕದಲ್ಲಿ ಕೂತ್ಕೊಂಡು ಸುಮ್ಮನೆ ಕೇಳ್ತೀನಿ ಹೆಂಗೆ ಏನು ಅಂದರೆ ಒಂದು ಕ್ಯೂರಿಯಾಸಿಟಿ ಯಾವಾಗ್ಲೂ, ಅಂದರೆ ಕುತೂಹಲ ಇರುತ್ತಲ್ಲ, ಇವ್ರಿಗೇನೋ ಇಷ್ಟೆಲ್ಲ ಬಂದಿಯಾರಲ್ಲ ಏನಕ್ಕೆ ಏಕೆ ಅನ್ನೋ ಕುತೂಹಲದಿಂದ ಸುಮ್ಮನೆ ಪಕ್ಕದಲ್ಲಿ ಕೂತ್ಕೊಂಡು ಏನೋ ಏನೋ ಎಲ್ಲ ಒಳ್ಳೇದಾಯ್ತಾ ಹೇಗೆ ಏನು ಅಂತ ಅವ್ರುಗಳು ತುಂಬ ಚೆನ್ನಾಗಾಯಿತು ಅನ್ನೋ. ಆಮೇಲೆ ಇಲ್ಲಿ ಯಾರು ಕೂಡ ಇಲ್ಲಿ ಬರ್ತಾ ಇರೋರು ಯಾರು ಅಕ್ಕಪಕ್ಕದೂರವರು, ಆಮೇಲೆ ದೇವ್ರನ್ನ ಮುಗ್ಧತೆಯಿಂದ ನಂಬುವಂಥ ಜನಗಳು ಇಲ್ಲಿ ಯಾರೂ ಬರ್ತಾಯಿಲ್ಲ. ತೀರಾ ಎಜುಕೇಟೆಡ್ಗಳು ಇಲ್ಲಿ ಬಂದು ಹೋಗ್ತಾರೆ. ಎಜುಕೇಟೆಡ್ಗಳು ಯಾವುದನ್ನೂ ಈಸಿಯಾಗಿ ನಂಬಲ್ಲ, ಅವ್ರಲ್ಲಿ ಎಲ್ಲದರಲ್ಲೂ ಲಾಜಿಕ್ ಹುಡುಕ್ತಾರೆ. ಆಮೇಲೆ ಮಿರಾಕಲ್ಸ್ ಆದರೆ ಅಷ್ಟೇ ಅವ್ರುಗಳು ದೇವ್ರನ್ನ ತುಂಬ ನೆಕ್ಸ್ಟ್ ಲೆವೆಲ್ಗೆ ಬಿಲೀವ್ ಮಾಡೋದು ಅಥವಾ ದೇವ್ರಿಗೆ ಸರೆಂಡರ್ ಆಗೋದಕ್ಕೆ ಅವರು. ನಾನು ಇನ್ನೂ ಆಹಾ ಇದಕ್ಕೆ ನನಗೆ ಎಕ್ಸ್ಪೀರಿಯೆನ್ಸ್ ಆಗಿಲ್ಲ. ಬಟ್ ಈ ಕ್ಷೇತ್ರಕ್ಕೆ ಬಂದು ಹೋದ್ಮೇಲೆ ಅವ್ರದ್ದೊಂದು ಗರ್ಭಗುಡಿ ಇದೆ. ಆ ಗರ್ಭಗುಡಿ ವಿಶೇಷತೆ ಏನು ಅಂದರೆ, ಆ ದೇವ್ರನ್ನ ನಾವು ನೋಡಬೇಕಾದ್ರೆ ಆ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದಾಗ ನಮಗೇನೋ ಒಂದು ಎನರ್ಜಿ ಪಾಸ್ ಆಗುತ್ತೆ, ಒಂದು ಪಾಸಿಟಿವಿಟಿ ಫೀಲ್ ಆಗುತ್ತೆ. ಆಮೇಲೆ ನಮ್ಮದೇನೋ ಕೋರಿಕೆ ಇದ್ದಾಗ ನಾವು ಮನಸ್ಸಲ್ಲಿ ಹೇಳ್ಕೊಳೋದನ್ನ ಆ ಕಣ್ಣು ನನಗೆ ಆಯಿತು ನಾನು ಮಾಡ್ತೀನಿ ಅನ್ನೋದನ್ನ ಒಂದು ಇನ್ಸೆನ್ಸ್ ಫೀಲ್ ಆಗುತ್ತೆ ನಮ್ಮ ಒಳಗಡೆ. ಸೊ ಅದು ಏನಾಗುತ್ತೆ ನಮಗೆ, ಇಲ್ಲ ಇಲ್ಲಿ ಏನೋ ಒಂದು ಬಂದಿದ್ದಕ್ಕೆ ನಮಗೇನೋ ಒಂದು ರಿಯಾಕ್ಷನ್ಸ್ ಇದೆಯಲ್ಲ, ಆ್ಯಕ್ಷನ್ಗೆ ರಿಯಾಕ್ಷನ್ ಅಂತಾರಲ್ಲ, ಅದು ನಮಗೆ ಆದ ಕೂಡಲೇ ನಮಗೇನೋ ಒಂದು ನೆಮ್ಮದಿ ಸಿಗುತ್ತೆ. ಕೆಲವು ಕಡೆ ನಾವು ದೇವಸ್ಥಾನಕ್ಕೆ ಹೋಗ್ತೀವಿ, ಪ್ರಾರ್ಥನೆ ಮಾಡ್ತೀವಿ, ಕೋರಿಕೆ ಇರುತ್ತೆ, ಬಟ್ ಪ್ರಸಾದ ಫಲ ಅದೆಲ್ಲ ನಮಗೆ ನನಗೆ ಒಂದು ತ್ರೀ ಫೋರ್ ಮಂತ್ಸಿಂದ ಸಮಸ್ಯೆ ಅನ್ನೋದಕ್ಕಿಂತನೂ ಹೆಚ್ಚಾಗಿ ಎಲ್ಲ ಅಂಡರ್ ಗೋಯಿಂಗ್ ಅಂತಾರಲ್ಲ ಆ ರೀತಿ ಇತ್ತು. ಬಟ್ ಇಲ್ಲಿ ಬಂದ ಮೇಲೆ ಅದಕ್ಕೆ ಒಂದು ರೈಟ್ ಟ್ರ್ಯಾಕಲ್ಲಿ ಬರ್ತಾಯಿದೆ. ಅದು ಗೊಂದಲಮಯವಾಗಿತ್ತು ಎಲ್ಲವೂ, ಬಟ್ ಇಲ್ಲಿ ಬಂದು ಹೋದ್ಮೇಲೆ ಎಲ್ಲವೂ ಕೂಡ ಒಂದು ರೈಟ್ ಟ್ರ್ಯಾಕಲ್ಲಿ ಹೋಗ್ತಾ ಇದೆ. bhairavi maa ಹತ್ರ ಹೋದರೆ ಅಲ್ಲಿ ಐದು ಸಾವಿರ ರೂಪಾಯಿ ಕೊಡಬೇಕು, ಎರಡು ಸಾವಿರ ರೂಪಾಯಿ ಕೊಡಬೇಕು ಅನ್ನೋದೆಲ್ಲ ಇದೆ. ಅದೆಲ್ಲ ಪೂಜೆಗೆ ಪುರಸ್ಕಾರಕ್ಕೆ ನೀವು ಯಾವುದೇ ದೇವಸ್ಥಾನಕ್ಕೆ ಹೋದರೂ ಒಂದು ಅರ್ಚನೆ ಮಾಡಿಸ್ಬೇಕು ಅಂದರೆ ಒಂದು ಇಪ್ಪತ್ತು ರೂಪಾಯಿ ಚೀಟಿನೇ ಬೇಕು. ಅಲ್ಲಿ ಅಲ್ಲಿ ಸಮ್ ಪ್ರತ್ಯಂಗಿರಿ, ಇಲ್ಲಿ PratyangiraHoma ತುಂಬ ದೊಡ್ಡದಾಗಿ ಮಾಡ್ತಾರೆ. ಅದಕ್ಕಿಂತ ಹೆಚ್ಚಾಗಿ ಬೆಳಿಗ್ಗೆ, ಮಧ್ಯಾಹ್ನ ಮತ್ತು ರಾತ್ರಿ ಎಲ್ಲ ಊಟದ ವ್ಯವಸ್ಥೆ ಮಾಡ್ತಾರೆ. ಆಮೇಲೆ ಇಲ್ಲಿ ಸ್ಟಾಫ್ಸು, ದೇವಸ್ಥಾನದ ಅಭಿವೃದ್ಧಿ ಅಂದರೆ ಆಮೇಲೆ ಈ ದೊಡ್ಡ ಜಾಗನ ಅಭಿವೃದ್ಧಿ ಮಾಡೋದು ಸಣ್ಣ ವಿಚಾರ ಅಲ್ಲ. ಸೊ ಆದ್ದರಿಂದ ಅವ್ರ ಬೇಸಿಕ್ ನೆಸ ಏನಿದೆ ಇಲ್ಲಿ ನೆಸೆಸಿಟೀಸ್ಗೋಸ್ಕರ ಅವರು ಅದನ್ನ ತಗೊಳ್ತಾ ಇದ್ದಾರೆ. ಸೊ ಅದೇನು ದೊಡ್ಡ ವಿಷಯ ಅಲ್ಲ. ಈಗ ಸಾವಿರಾರು ರೂಪಾಯಿ ಬಡ್ಡಿ ಕಟ್ತಾರೆ, ಲಕ್ಷಾಂತರ ರೂಪಾಯಿ ಸೋತ್ ಕಳ್ಕೊಂಡಿರ್ತಾರೆ ಜೀವನದಲ್ಲಿ. ಇಲ್ಲಿ ಎರಡು ಸಾವಿರ ರೂಪಾಯಿ, ಐದು ಸಾವಿರ ರೂಪಾಯಿ ಇದೊಂದು ಪೂಜೆ ಮಾಡಿಸೋದ್ರಿಂದ ಅವ್ರಿಗೆ ಲಕ್ಷಾಂತರ ರೂಪಾಯಿ ಬರುತ್ತೆ. ಸೊ ಇಲ್ಲೇನಂದರೆ ಸಾಸಿವೆ ಎಷ್ಟು ಹಾಕ್ತೀರಾ, ಬ್ರಹ್ಮಾಂಡದಷ್ಟು ನೀವು ಪಡ್ಕೊಂಡು ಹೋಗ್ತೀರಾ. ಆದ್ದರಿಂದ ಇದು ಯಾವುದು ದೊಡ್ಡದಲ್ಲ. ಎಲ್ಲದಕ್ಕಿಂತ ಹೆಚ್ಚಾಗಿ ನನಗೆ ಆ್ಯಕ್ಚುಲಿ ನಾನು ಯಾವ ಪೂಜೆನೂ ಮಾಡಿಸ್ಲಿಲ್ಲ, ಹೋಮನೂ ಮಾಡಿಸ್ಲಿಲ್ಲ, ಬಂದು ಭಕ್ತಿಯಿಂದ ಕೇಳಿಕೊಂಡೆ. ಆ ಭಕ್ತಿ ನಿಶ್ ನಿಜವಾಗಿದ್ದಕ್ಕೋ ಏನೋ ಗೊತ್ತಿಲ್ಲ, ಆ ತಾಯಿನೇ ತನ್ನ ಸನ್ನಿ ಅಂದರೆ ಆ ಒಂದು ಆತ್ಮೀಯತೆಗೆ ಒಂದು ಅವಕಾಶ ಮಾಡಿಕೊಟ್ಟು ಒಂದು ಆಶೀರ್ವಾದ ಆಗಿದೆ. ಪೂಜೆ ಪುರಸ್ಕಾರ ನಿಮ್ಮ ಕೈಲಿ ಆದರೆ ಮಾಡಿಸಿ, ಇಲ್ದೇ ಪರವಾಗಿಲ್ಲ. ಬಟ್ ಭಕ್ತಿಯಿಂದ ಬಂದು ಆ ತಾಯಿನ ಕಣ್ಣಲ್ಲಿ ಕಣ್ಣಿಟ್ಟು ಪ್ರಾರ್ಥನೆ ಮಾಡಿ, ಆ ತಾಯೇ ನಿಮ್ಮ ಹತ್ರ ಬಂದು ನಿಮ್ಮ ಸಮಸ್ಯೆ ಏನಿದೆ ಆ ರೀತಿ ನಿಮಗೆ ಒಳ್ಳೇದು ಮಾಡುತ್ತೆ.
ಸೊ ನಮಗೆ ಎಲ್ಲ ರೀತಿಲೂ ಒಳ್ಳೆಯದಾಗಿದೆ. ಎಜುಕೇಷನ್ ಆಗಲಿ, ಕೆಲಸ ಸಿಗೋದಾಗಲಿ, ಮನೇಲಿ ಹೆಲ್ತು ಎಲ್ಲದಕ್ಕೂ ಒಳ್ಳೆಯದಾಗಿದೆ. ನಮ್ಮ ಮನೇಲಿ ಎಲ್ಲರೂ ತುಂಬ ನಂಬ್ಕೊಂಡು ಬಂದಿದ್ದೀವಿ. ಸುಮಾರು ಹತ್ತು ಹನ್ನೆರಡು ವರ್ಷದಿಂದ ನಂಬ್ತಿದ್ದೀವಿ. ಸೊ ನಮಗೆಲ್ಲ ಇದುವರೆಗೂ ಎಲ್ಲ ಒಳ್ಳೆಯದೇ ಆಗಿದೆ. ಅವರಿಗೆ ನಮಗೆ ಸುಮಾರು ಎರಡು ಸಾವಿರದ ಒಂಬತ್ತರಿಂದ ಪರಿಚಯ ಆಗಿದ್ದಾರೆ. ಎರಡು ಸಾವಿರದ ಒಂಬತ್ತರಿಂದ ಪರಿಚಯ ಅವರು.
ಹಾಂ, ನಾನು ನೈನ್ತ್ ಸ್ಟ್ಯಾಂಡರ್ಡ್ ಇದ್ದಾಗಿಂದನೂ ಪರಿಚಯ ಅವರು. ಸೊ ಎಲ್ಲ ಇದುವರೆಗೂ ನಮಗೆಲ್ಲ ಒಳ್ಳೆಯದೇ ಆಗಿದೆ ಅವರಿಂದ. ಸೊ ನಾವು ಅವ್ರನ್ನ ತುಂಬ ನಂಬ್ಕೊಂಡು ದೇವರು ಅಂತಲೇ ನಂಬ್ಕೊಂಡು ಬಂದಿದ್ದೀವಿ. ನಾವು ಅವ್ರನ್ನ ದೇವ್ರು ಅಂತಲೇ ನಂಬ್ತೀವಿ. ಮನೇಲಿ ಹೆಂಗೆ ದೇವ್ರ ಪೂಜೆ ಮಾಡ್ತೀವೋ ಅವ್ರನ್ನೂ ಹಾಗೆ ಪೂಜೆ ಮಾಡ್ಕೊಂಬಂದಿದ್ದೀವಿ. ಏನು ಅಂದ್ಕೊಂಡಿದ್ದೀವಿ, ಅವ್ರು ಏನೇನೋ ಹೇಳಿದ್ರು ಮಾರ್ಗದರ್ಶನ ಪ್ರಕಾರ ಹೋಗಿರೋದೆಲ್ಲ ನಮಗೆ ಒಳ್ಳೆಯದೇ ಆಗಿದೆ ಇದುವರೆಗೂ. ಹಾಂ, ಅವ್ರು ಹೇಳಿದ್ದೆಲ್ಲ ಸತ್ಯ ಆಗಿದೆ ಇದುವರೆಗೂ. ಎಲ್ಲ ರೀತಿಲೂ ಕಾಪಾಡ್ಕೊಂಡು ಬಂದಿದ್ದಾರೆ. ನಮ್ಮ ಅದೇ ಶಕ್ತಿ ಅಂದರೆ ನಾವು ಅವ್ರನ್ನ ಹೇಗೆ ನೀವು ದೇವ್ರನ್ನ ನಂಬ್ಕೊಂಬರ್ತೀವೋ ಅದೇ ಥರ ಅವರಲ್ಲೂ ಎಲ್ಲ ಶಕ್ತಿ ಇದೆ. ನಾವು ಏನೇನು ಕೇಳ್ಕೊತೀವೋ ಆಗಿದೆ. ಅವ್ರು ಹೇಳ್ದಾಗ ಅವ್ರು ಬೇಡ ಅಂದಿದ್ದನ್ನ ಮಾಡಲ್ಲ, ಅವ್ರು ಹ್ಞೂ ಅಂದಿದ್ದನ್ನ ಮಾತ್ರ ಮಾಡಿದ್ದೀವಿ ಇದುವರೆಗೂ. ಅದೇ ರೀತಿ ನಡ್ಕೊಂಬಂದಿದ್ದೀವಿ, ಎಲ್ಲ ಆಗಿ ಬಂದಿದೆ. ನಾನು ಇಂಜಿನಿಯರಿಂಗ್ ಮಾಡಿ ಇವಾಗ ಸಾಫ್ಟ್ವೇರ್ ಇಂಜಿನಿಯರಾಗಿ ವರ್ಕ್ ಮಾಡ್ತಿದ್ದೀನಿ. ಹಾಂ, ನಂಬ್ತೀವಿ. ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ನಂಬ್ತೀವಿ.
The first ಬಂದಲ್ಲಿ ಚಾತುರ್ಮಾಸದಾಗ ಕೂತಿದ್ರು ನಂಜನಗೂಡಲ್ಲಿ. ಆವಾಗ ಅಲ್ಲಿ ನಮ್ಮ ದೇವಸ್ಥಾನದವರೆಲ್ಲ ಬರ್ತಾಯಿದ್ರಲ್ಲಿ. ಸರಿ, ಅಲ್ಲಿ ಬಂದಾಗ ಚಾತುರ್ಮಾಸಕ್ಕೆ ನಾವು ಹೋಗ್ತಾ ಇದ್ವಲ್ಲ, ಹಂಗಾಗಿ ಅಲ್ಲಿಂದ ಪರಿಚಯ ಅವರು. ಅಲ್ಲಿಂದ ಇಲ್ಲಿ ತನಕ ನಾವು ಅಂದರೆ ಅಪ್ಪಾಜಿ ಅಂತಲೇ ಕರೆಯೋದು ನಾವು. ಆ ರೂಪದಿಂದ ನೋಡ್ಕೊಂಬಂದಿದ್ದೀವಿ ಅವ್ರು. ನಾವು ಅದೇ ನಾವು ಆವಾಗ ನೋಡಿದ್ದು ಆ ರೂಪ. ನಮಗೆಲ್ಲ ಎಲ್ಲನೂ ಚೆನ್ನಾಗಿ ಆಗಿದೆ. ಅಂದರೆ ಇವಾಗ ನಾವು ಏನು ಅನ್ಕೋತೀವೋ ಹಂಗೆ ಅವ್ರನ್ನೇ ನಾವು ಪರೀಕ್ಷೆ ಮಾಡೋಕ್ಕಾಗಲ್ಲ ಆ ಥರ. ಅಲ್ಲ, ಇವಾಗ ನಮ್ಮ ಮನ್ಸಲ್ಲಿ ಹೆಂಗಿರುತ್ತೋ ನಡ್ ನಡ್ಸ್ಕೊಡ್ತಾರೆ ಆ ಥರ ಅಷ್ಟೇ. ಹಂಡ್ರೆಡ್ ಪರ್ಸೆಂಟು ಅದರಲ್ಲಿ ಏನೂ ಇದಿಲ್ಲ. ನಮ್ಮದೇ ಇರೋರು ಏನೂ ಮಾಡೋಕ್ಕಾಗಲ್ಲ ಅಷ್ಟೇ. ನಮಗೇನು ಒಳ್ಳೆ ಎಕ್ಸ್ಪೀರಿಯನ್ಸೇ ಆಗಿದೆ, ಒಂದು ಎಲ್ಲನೂ ಚೆನ್ನಾಗೇನಾಗಿದೆ. ಅದೇ ಇವರು ಅಲ್ಲಿ ಚಾತುರ್ಮಾಸ ಕೂತಾಗ ಇವ್ರನ್ನ ಅದೇ ಹೇಳ್ತಾರೆ ಇನ್ನೊಬ್ಬರು, ನೀವು ಹೋಗಿ ಹೊಳೆಲಿ ಸ್ನಾನ ಮಾಡ್ಕೊಂಬನ್ನಿ ಅಂತ. ಅವಾಗ ಇಲ್ಲ, ಅವರು ಹಿಂದಿನ ದಿನ ತಾನೇ ಹೇಳಿದ್ರು ಆ ಥರ, ಬರ್ತಾಳೆ ಅವಳೇ ಬೇಕಾದ್ರೆ ನನ್ನ ಹತ್ರಕ್ಕೆ ಅಂತ. ಅವಾಗ ಅವರು ಆಕ್ಸಿಡೆಂಟು ಆಗಿತ್ತು, ಕಾಲು ಇದಾಗಿತ್ತು, ಆಗಲ್ಲ ಅವಳೇ ಬರ್ತಾಳೆ ಬೇಕಾದ್ರೆ ಅಂತಂದು ನೆಕ್ಸ್ಟ್ ಡೇನೇ ನದಿ ನೀರು ಹತ್ರಕ್ಕೆ ಅವ್ರ ಹತ್ರಕ್ಕೆ ಬಂತು. ಎಲ್ಲ ನೋಡಿದೆ, ಅದೆಲ್ಲ ನೋಡಿರೋದೆ. ಓ ಫುಲ್ ನೀರು ಹರ್ಕೊಂಬಂತು, ಪ್ರವಾಹನೇ ಬಂತು ಅವಾಗ ಆ ಥರ ಪಾದದ ಹತ್ರ ಬಂತು. ಹ್ಞೂ ಅದೇ ಅವ್ರನ್ನ ಯಾರೂ ಪರೀಕ್ಷೆ ಮಾಡೋಕ್ಕಾಗಲ್ಲ ಆ ಥರ ಒಂಥರ. ಹ್ಞೂ ನೀವೇ ಏನು ಕೇಳೋದೇ ಬೇಕಿಲ್ಲ, ಅವರೇ ಹೇಳ್ತಾರಾಗ. ಸುಮ್ಮನೆ ನಾವೇನು ಅವ್ರನ್ನೇನು ಏನೂ ಪ್ರಶ್ನೆ ಮಾಡೋದು ಬೇಕಿಲ್ಲ. ನಾವೇನು ಕೇಳಲೇ ಇಲ್ಲ ಅವ್ರನ್ನ. ಅಂದರೆ ನಮ್ಮ ಹೆಸರು ಎಲ್ಲ, ಮನೆಯವ್ರ ಹೆಸರು ಎಲ್ಲ ಹೇಳಿದ್ರು ಅವರು. ನಾವೇನು ಅವ್ರನ್ನೇನು ಏನೋ ನಾವು ಕೇಳಲೇ ಇಲ್ಲ. ನಮ್ಗೆ ಹೋದ ತಕ್ಷಣ ಅವ್ರನ್ನ ದೇವ್ರು ನೋಡ್ದಂಗೆ ಅನಿಸ್ತು ನಾವು ಅಷ್ಟೇ. ನಾವು ಈಗಲೂ ಅವ್ರನ್ನ ಆ ಥರ ಏನು ಏನೂ ಪ್ರಶ್ನೆ ಮಾಡಲ್ಲ. ಅವರೇ ಹೇಳ್ತಾರೆ ನಮಗೇನು ಕಷ್ಟ ಬಂದಾಗ ಅವರೇ ನೋಡ್ಕೊಳ್ತಾರೆ ಅಷ್ಟೆ ಆ ಥರ. ಅಥವಾ ಕನ್ಸಲ್ಲಾರು ಬರ್ತಾರೆ, ಇಲ್ಲ ಆ ಟೈಮಲ್ಲಿ ಮನೆಗೆ ಬರ್ತಾರೆ. ನಮಗೇನೋ ಎಲ್ಲ ಒಳ್ಳೇದೇ ಆಗಿದೆ. ಅದೇ ಆವಾಗ ಅಪ್ಪಾಜಿ ಇದ್ರು, ಹಾಂ ಅದೆಲ್ಲ ಮಾಡ್ತಾಯಿದ್ರು ನಂದೇ. ಹಾಂ ಅದೇ ಇದೇ ಥರನೇ ಚಾತುರ್ಮಾಸದ ಕೂತಾಗಲೇ ಒಂದು ಸಲ ಹಂಗೆ ಬಂದು ಕೇಳಿದ್ರು, ಕೊಟ್ಟ ತಕ್ಷಣ ಬಳೆ ಕೊಟ್ಟ ತಕ್ಷಣ ಅಗದು ನುಂಗಿದ್ರು. ಹಾಂ ಚಿನ್ನದ ಬಳೆ ನಂದೇ, ಅಗದು ನುಂಗ್ಕೊಂಡೇ ಬಿಟ್ರು. ಆಮೇಲೆ ಏನಾದ್ರು ಅಷ್ಟೇ, ಕನ್ನಡಕ ಸಿಕ್ಕೋರು ಕನ್ನಡಕ ನುಂಗ್ತಾಯಿದ್ರು. ಎಲ್ಲ ತುಂಬ ಎಲ್ಲರೂ ಏಟ್ ತಿಂದಿದ್ದಾರೆ. ಅದು ಎಷ್ಟೊಂದು ಜನ ಹೊಡ್ಸ್ಕೊಳ್ಳೋಕೆ ಬರ್ತಾರೆ, ಹೊಡ್ಸ್ಕೊಳ್ಳೋದಕ್ಕೆ ಬರ್ತಾರೆ. ಹೌದು, ಅದೃಷ್ಟನೇ ಅದೊಂಥರ. ಅಂದರೆ ನಿಮ್ಮ ನೆಗೆಟಿವ್ಸ್ ಇದ್ದರೆ ಹೊಡಿತಾರೆ, ಸುಮ್ಮ ಸುಮ್ಮನೆ ಏನು ಹೊಡಿಯಲ್ಲ.
ಭೈರವಿ ಇವತ್ತು ಅಮ್ಮ ಅಂತ ಏನು ಕರಿತಿದ್ದೇವೆ, ಇವರನ್ನು ನಾವು ಹದಿನೈದು ವರ್ಷದ ಹಿಂದೆ ಧಾರವಾಡದ ಪಕ್ಕದಲ್ಲಿರ್ತಕ್ಕಂಥ ನಿಗದಿ ಗುಡ್ಡದಲ್ಲಿ ಅಲ್ಲಿ ಅಪ್ಪಾಜಿ ಅಂತ ಕರಿತಾ ಇದ್ವಿ. ಸೊ ಈ ಅಪ್ಪಾಜಿ ಅನ್ನುವ ಒಬ್ಬ ಗುರುಗಳು ಇವತ್ತು ಹದಿನೈದರಿಂದ ಇಪ್ಪತ್ತು ವರ್ಷದ ಅವಧಿ ಒಳಗಡೆ ಇವತ್ತು ಭೈರ ಭೈರವಿ ಅಮ್ಮವಾಗಿ ಪರಿವರ್ತನೆ ಆಗಿರೋದು ನೋಡಿ ನಮಗೆ ನಿಜವಾಗ್ಲೂ ಜೀವನದಲ್ಲಿ ಒಂದು ಹೊಸ ಬದಲಾವಣೆ ಕಾಣಿಸ್ತಾ ಇದೆ. ಸೊ ಈ ವಿಚಾರದಲ್ಲಿ ಅಮ್ಮನವರಿಗೆ ಇವತ್ತು ಹರಿದ್ವಾರ, ಋಷಿಕೇಶ ಈ ಎಲ್ಲ ಜಾಗಗಳಲ್ಲಿ ಇವತ್ತು ಅಲ್ಲೂ ನಡೆಯುವಂಥ ಏನು ಕುಂಭಮೇಳಗಳು ನಡೀತಾ ಇದೆ, ಆ ಕುಂಭಮೇಳದ ಸಾರಥ್ಯವನ್ನು ನಮ್ಮ ಭೈರವಿ ಅಮ್ಮನವರಿಗೆ ಕೊಟ್ಟಿದ್ದಾರೆ ಅಂತೇಳಿ ನನ್ನ ಗಮನಕ್ಕೆ ಬಂತು. ಸೊ ಹಿಮಾಲಯದ ತಪ್ಪಲಲ್ಲಿ ಇರ್ತಕ್ಕಂಥ ಗಂಗಾ ನದಿಯ ತಪ್ಪಲಲ್ಲಿ ನಡೀತಾ ಇರ್ತಕ್ಕಂಥ ಅಷ್ಟು ನಮ್ಮ ಭಾರತ ವರ್ಷದ ಒಂದು ಕುಂಭಮೇಳದ ಪೂರ್ತಿ ಸಾರಥ್ಯವನ್ನು ಅಮ್ಮನಿಗೆ ಕೊಟ್ಟಿದ್ದಾರೆ ಅಂದರೆ ಯಾರನ್ನು ಅಷ್ಟು ಸುಲಭವಾಗಿ ಈ ಜವಾಬ್ದಾರಿನ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಆ ಶಕ್ತಿ ಇರುವುದರಿಂದಲೇ ಅಲ್ಲಿ ಹಿಮಾಲಯದ ತಪ್ಪಲಲ್ಲಿ ಇವರಿಗೆ ಗುರುತಿಸಿ ಇವತ್ತು ಆ ಜವಾಬ್ದಾರಿ ಕೊಟ್ಟಿದ್ದಾರೆ. ಈ ಜಾಗದಲ್ಲಿ ಅವರು ತೆಗೆದುಕೊಂಡಿರ್ತಕ್ಕಂಥ ನಿರ್ಣಯ, ತೆಗೆದುಕೊಂಡಿರ್ತಕ್ಕಂಥ ತೀರ್ಮಾನ ಇವತ್ತು ಇಲ್ಲಿ ನಮ್ಮ ಕರ್ನಾಟಕದ ಒಬ್ಬ ಪ್ರಜೆಯಾಗಿ, ಒಬ್ಬ ದೈವ ಸಂಭೂತರಾಗಿ ಕರ್ನಾಟಕದಲ್ಲಿ ಇವತ್ತು ಈ ಅಮಾವಾಸ್ಯೆಗೆ ಒಮ್ಮೆ ಬಂದು ಈ ಪ್ರತ್ಯಂಗಿರ ಹೋಮದ ಮೂಲಕ ನಮ್ಮ ರಾಜ್ಯದ ಜನರಿಗೆ ಏನು ಒಳ್ಳೆಯದಾಗಲಿ, ಈ ರಾಜ್ಯದ ಸುಭಿಕ್ಷವಾಗಲಿ ಅಂಥೇಳಿ ಏನು ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ಪ್ರಯತ್ನಕ್ಕೆ ನಮ್ಮೆಲ್ಲರ ಸಹಕಾರ, ಪ್ರೀತಿ, ವಿಶ್ವಾಸವನ್ನು ಈ ಜಾಗದ ಅಭಿವೃದ್ಧಿಗಾಗಿ ನಾವೆಲ್ಲ ತೋರಿಸ್ಬೇಕಂತೇಳಿ ನಂದೊಂದು ಭಾವನೆ. ಬೇರೆ ಮಠಾಧೀಶರುಗಳು ಅಲ್ಲಿ ಶಕ್ತಿ ಇಲ್ಲ ಅಂತ ನಾನು ಖಂಡಿತ ಹೇಳೋದಿಲ್ಲ. ಬೇರೆ ಮಠಾಧೀಶರುಗಳು ಅವರವರ ಸಮಾಜ ಒಂದು ಸಮಾಜಕ್ಕೆ ಸೀಮಿತವಾಗಿರ್ತಾರೆ. ಇಲ್ಲಿ ಸಮಾಜ ಸೀಮಿತವಾದಂಥ ಯಾವುದೇ ವಿಚಾರಗಳು ಇಲ್ಲಿ ಕಣ್ಣಿಗೆ ಕಾಣ್ತಾ ಇಲ್ಲ. ಅವರು ಹೆಣ್ಣು ಮತ್ತು ಗಂಡು ಎರಡನ್ನೂ ಸಮಾನವಾಗಿ ನೋಡ್ತಾ ಇದ್ದಾರೆ. ಅವರು ಒಬ್ಬ ಪುರುಷರಾಗಿ ಇವತ್ತು ಹೆಣ್ಣು ಎಂಬ ಒಂದು ದೇವತೆಯ ಒಂದು ವೇಷವನ್ನು ಧಾರಣೆ ಮಾಡಿಕೊಂಡು ನಾನು bhairavi amma ಅಂತ ಹೇಳ್ತಿರೋದಕ್ಕೆ ಪ್ರತಿಯೊಬ್ಬರು ಒಪ್ಕೊಳ್ತಾ ಇದ್ದಾರೆ. ಯಾಕೆ ಒಪ್ಕೊಳ್ತಾ ಇದ್ದಾರೆ? ಮುಖ ನೋಡಿದ ಕೂಡಲೇ ನಿನ್ನಲ್ಲಿ ಇರುವ ಸಮಸ್ಯೆಗಳನ್ನು ಎಳೆ ಎಳೆಯಾಗಿ ನಿನ್ನ ಮುಖದ ಮೇಲೆ ಅವ್ರು ಹೇಳುವಂಥ ಶಕ್ತಿ ಇದೆ. ನಾನು ಕಷ್ಟದಲ್ಲಿದ್ದೀನ, ನಾನು ಸುಖದಲ್ಲಿದ್ದೀನ, ಅಥವಾ ನಮ್ಮ ಮಕ್ಕಳು ಯಾವ ಹಾದಿನಲ್ಲಿ ಹೋಗ್ತಾ ಇದ್ದಾರೆ, ನಮ್ಮ ಮಕ್ಕಳ ಏಳಿಗೆ ಯಾವ ದಿಕ್ಕಲ್ಲಿ ಹೋಗ್ತಾ ಇದ್ದಾರೆ, ಒಳ್ಳೆ ನಡತೆ ಇದೆಯಾ ಅಥವಾ ಹಾದಿ ತಪ್ಪಿದಾರಾ, ಪ್ರತಿಯೊಂದನ್ನು ಅವರು ಮುಖದ ಮೇಲೆ ಹೇಳ್ತಾರೆ. ಅಷ್ಟು ಸುಲಭವಾಗಿ ಹೇಳಲಿಕ್ಕೆ ಬೇರೆ ಸಾಧ್ಯ ಇಲ್ಲ, ಯಾರು ಹೇಳೋದಿಲ್ಲ. ಹೇಳಿದ್ರೆ ನಂಬಲಿಕ್ಕೆ ಇದು ಇಪ್ಪತ್ತೊಂದನೇ ಶತಮಾನ. ಇಪ್ಪತ್ತೊಂದನೇ ಶತಮಾನದಲ್ಲಿ ನೀವು ಸುಳ್ಳು, ಕಪಟ, ನಾಟಕ, ವಂಚನೆ ಯಾವುದು ನಡೆಯೋದಿಲ್ಲ. ಒಬ್ಬ ಕೂಲಿ ಮಾಡುವವನು, ಒಬ್ಬ ಕುರಿ ಕಾಯೋವನಿಗೂ ಇವತ್ತು ಅರಿವಿದೆ. ಸಾಮಾಜಿಕ ಅರಿವು ಹಿಂದೆ ಇದ್ದಾಗಿಲ್ಲ. ಈಗ ಒಂದೇ ನಿಮಿಷದಲ್ಲಿ ಆಪೋಸಿಟ್ ಪರ್ಸನನ್ನು ತಿಳ್ಕೊಳ್ಳೋ ಅಂತ ಒಂದು ಸಾಮಾಜಿಕ ಪರಿಕಲ್ಪನೆ ಬಂದು ಹೋಗಿದೆ ಈಗ. ಈ ಸಾಮಾಜಿಕ ಪರಿಕಲ್ಪನೆ ಇರ್ತಕ್ಕಂಥ ವ್ಯವಸ್ಥೆನಲ್ಲಿ ನಮ್ಮ ಭೈರವಿ ಅಮ್ಮನವರಿಗೆ ಇವತ್ತು ಎಲ್ಲರೂ ಒಪ್ಪಿ ಪ್ರೀತಿಯಿಂದ ಈ PratyangiraHomada ಒಂದು ಫಲ ಪಡೀಲಿಕ್ಕೆ ಬರ್ತಾ ಇದ್ದಾರಲ್ಲ, ನಾವೆಲ್ಲ ಧನ್ಯೋಸ್ತಿ ಅಂತ ಹೇಳಬೇಕು. ಬೇರೆ ರಾಜ್ಯದವ್ರು ಅಂದರೆ ನೀವು ಹೇಳಲಿಕ್ಕೆ ಅಸಾಧ್ಯ ಆಗ್ತದೆ. ಬಹಳಷ್ಟು ಉನ್ನತ ಮಟ್ಟದ ರಾಜಕಾರಣಿಗಳು, ಬಹಳಷ್ಟು ಉನ್ನತ ಉನ್ನತ ಮಟ್ಟದ ಬಿಸ್ನೆಸ್ ಮೆನ್ಗಳು ಇವರು ದರ್ಶನ ಪಡೀಲಿಕ್ಕೆ ಕ್ಯೂ ನಿಲ್ತಾ ಇದ್ದಾರೆ. ಸಿಗ್ತಾ ಇಲ್ಲ ಇವ್ರು ಎಲ್ರಿಗೂ, ಯಾರ ಕೈಗೂ ಸಿಗ್ತಾ ಇಲ್ಲ. ಇವತ್ತು ವರ್ಷದಲ್ಲಿ ತಿಂಗಳಲ್ಲಿ ಒಂದೇ ದಿವಸ ಇಲ್ಲಿ ಇವ್ರು ಬರೋದು. ಯೂಟ್ಯೂಬ್ನಲ್ಲಿ ಏನು ಕಾಣಿಸ್ತಾ ಇದೆ ಅದು ಸ್ವಲ್ಪ ಮಾತ್ರ. ಆಂಧ್ರ ಪ್ರದೇಶದಲ್ಲಿ ಜನ, ಬಿಸ್ನೆಸ್ ಮೆನ್ಗಳು, ಭಾರತ ದೇಶದ ಉನ್ನತ ಮಟ್ಟದ ಏನು ರಾಜಕಾರಣಿಗಳು, ಉನ್ನತ ಮಟ್ಟದ ವ್ಯವಹಾರಸ್ಥರು ಇವರ ದರ್ಶನಕ್ಕೆ ಕಾಯ್ತಾ ಇದ್ದಾರೆ, ಕಾಯ್ತಾ ಇದ್ದಾರೆ. ಅದು ಗೊತ್ತೋರಿಗೆ ಮಾತ್ರ ಗೊತ್ತು. ಗಂಧದಲ್ಲಿ ಸುಗಂಧ ಇರೋದನ್ನ ಮೂಗಿನ ಹತ್ರ ತಗೊಂಡೋದ್ರೆ ಮಾತ್ರ ಗೊತ್ತಾಗ, ದೂರದಿಂದ ನೋಡಿದ್ರೆ ಅದು ಸೌದೆ ಅನ್ಸುತ್ತೆ. ಗಂಧದ ಕಡ್ಡಿ ದೂರದಿಂದ ಸೌದೆ ಕಾಣಿಸುತ್ತೆ, ಅದನ್ನ ನೀವು ಸೂಸಿದಾಗ ಮಾತ್ರ ಅದು ಗಂಧ ಅಂತ ಗೊತ್ತಾಗೋದು. ನೀವು ಆ ಪಾದಸ್ಪರ್ಶ ಮಾಡಿ ಅವರಲ್ಲಿ ನೀವು ಒಂದಾಗಿ ಅವರನ್ನ ನೀವು ಭಕ್ತಿ ಭಾವದಿಂದ ಕಾಣ್ರಿ, ನಿಮಗೆಲ್ಲ ರೀತಿಯ ಫಲಗಳು ಸಿಗ್ತದೆ. Thank you.
First time ನನಗೆ ಇಲ್ಲಿ ಹೆಂಗೆ ಬರಬೇಕು ಅಂತ ಗೊತ್ತಾಗ್ಲಿಲ್ಲ. ಅಮ್ಮ ನೀನು ಯಾ ಹೆಂಗೆ ದಾರಿ ತೋರ್ತೀಯ ತೋರಿಸು ಅಂತಂದೆ. ಇಲ್ಲಿ ಕೆಲಸ ಮಾಡಿದವರು ಆರು ವರ್ಷ ಕೆಲಸ ಮಾಡಿದವ್ರು ನನಗೆ ಸಿಕ್ಕರು. ಸಿಕ್ಕು ಇಲ್ಲಿ ನಮ್ಮ ಫ್ಯಾಮ್ಲಿ ಎಲ್ಲ ಕೂಡಿ ಬಂದ್ವಿ. ಬರೋದಕ್ಕೂ ಏನು ತೊಂದರೆ ಆಗಲಿಲ್ಲ. ಬಂದ ತಕ್ಷಣ ಎಲ್ಲ ಹೋಮ ಅದು ಮಾಡಿದ್ವಿ. ಮಾಡಿ ಇಲ್ಲಿ ಅಮ್ಮನ ಕುಂಕುಮ, ಆಮೇಲೆ ಇಲ್ಲಿ ಲಿಂಬೆಯನ್ನು ಕೊಟ್ಟಿದ್ರು. ಅದನ್ನು ಒಯ್ದು ನೀರಿಗೆ ಹಾಕಿ ಅಂಗಡಿಗೆಲ್ಲ ಗೊಜ್ಜಿದೀವಿ. ಅಂಗಡಿಯೆಲ್ಲ ನೀರು ಹಾಕಿದೀವಿ. ತಕ್ಷಣಕ್ಕೆ ಹತ್ತು ನಿಮಿಷದಲ್ಲಿ ವಾಮಾಚಾರ ಮಾಡಿದ್ದು ಸಿಕ್ತು. ಹತ್ತು ನಿಮಿಷಲ್ಲಿ ವಾಮಾಚಾರ ಮಾಡಿ ನಮ್ಮ ಅಂಗಡಿಗೆ ಹಾಕಿದ್ರು. ಹತ್ತು ನಿಮಿಷದಲ್ಲಿ ಸಿಕ್ತು. ನಮ್ಮದು ಬೆಳಗಾಂ ಡಿಸ್ಟಿಕ್ಕು. ಹಾಂ ಅಮ್ಮ ಹೇ ಹಾಂ ವಾಮಾಚಾರ ಹತ್ತು ನಿಮಿಷ. ನಮಗೆ ಬೇರೆ ಕಡೆ ಹೇಳಿದರು. ಅಮ್ಮ ಮನೆಗೆ ಬಂದಾಗ ಎಲ್ಲರ ಹೆಸರು ಹೇಳಿದರು. ಅಮ್ಮ ಮನೆಗೆ ಬಂದಾಗ ಎಲ್ಲರ ಹೆಸರು ಹೇಳಿದರು. ನಮಗೆ ಯಾರು ವಾಮಾಚಾರ ಮಾಡಿದ್ದಾರೆ, ಯಾರು ಕಷ್ಟ ಕೊಡ್ತಾ ಇದ್ದಾರೆ ಕಷ್ಟ ಕೊಡ್ತಾ ಇದ್ದಾರೆ ಅನ್ನೋದೆಲ್ಲ ಹೇಳಿದರು. ಎಲ್ಲ ಒಳ್ಳೇದಾಗತ್ತೆ ಅಂತ ಹೇಳಿದರು. ಈಗ ಸೆಕೆಂಡ್ ಟೈಮ್ ಸೆಕೆಂಡ್ ಟೈಮ್ ಅದು ಸಿಕ್ಸ್ಟಿ ಪರ್ಸೆಂಟ್ ಓಕೆ ಆಗಿದೆ. ಇನ್ನು ಫಾರ್ಟಿ ಪರ್ಸೆಂಟ್ ಅಷ್ಟೇ ಇರೋದು. ನಿನ್ನೆ ಬಂದೆ ನಾನು ಬ ಭೇಟಿ ಆಗಿದ್ದೀನಿ, ಅದು ಓಕೆ ಆಗತ್ತೆ ಅಂತ ಹೇಳಿದ್ದಾರೆ. ಆಗಿದೆ. ಮೊನ್ನೆ ನಿನ್ನೆಲ್ಲ ಮೊನ್ನೆ ಗೆಜ್ಜೆ ಸಪ್ತಕ್ಕೆ ಇದೆ ನಮ್ಮ ಮನೆಯಲ್ಲಿ. ಅಂದರೆ ಮಗಳನ್ನ ಒಬ್ಬಾಕಿನ ಬಿಟ್ಟು ಬಂದಿದ್ದೇನೆ ಮನೆಯಲ್ಲಿ. ನಾವು ರಾಮದುರ್ಗ ಬೆಳಗಾಂ ಡಿಸ್ಟಿಕ್ಕು. ಹೆಂಗೆ ಬಿಟ್ಟು ಬರೋದು ಅಂತ ಟೆನ್ಷನ್ ಆಗಿತ್ತು. ಅಮ್ಮ ನೀನು ನನ್ನ ಜೊತೆಗಿದ್ದೀನಿ ಅಂತ ತೋರಿಸು ಅಂತಂದೆ. ಒಂಬತ್ತು ಗಂಟೆಗೆ ಬೆಳಗ್ಗೆ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಕುಂತಿದ್ದೆ. ಗೆಜ್ಜೆ ಸಪ್ಪಳ ಕೇಳ್ತು. ಏನಂತ ಹೊರಗೆ ಬಂದು ನೋಡಿದ್ರೆ ಗೆಜ್ಜೆ ಸಪ್ಪಳ ಕೇಳ್ತಿ ಮನೆ ತುಂಬ ಕೇಳಿ ಅವ್ರ ರೂಮಲ್ಲಿ ಹೋಗಿ ಲಾಸ್ಟ್ ಸಪ್ಪಳ ಕೇಳಿ ಅವ್ರ ರೂಮಲ್ಲಿ ಗಪ್ಪಾಗಿಬಿಡ್ತು. ಅವ್ರ ಜೊತೆಗೆ ಅಮ್ಮ ಇದ್ದಾಳೆ ಅಂತ ಗೊತ್ತಾಯ್ತು, ನಾವು ಬಂದ್ವಿ.
ನಿಜಕ್ಕೂ ಒಂಥರ ವಿಸ್ಮಯಕಾರಿ ಸಂಗತಿ.
ಏನಂದರೆ ನಾವು ಯಾವುದೋ ಒಂದು ವ್ಯವಹಾರ ಕಳೆದ ಹದಿನೆಂಟು ಹತ್ತೊಂಬತ್ತು ವರ್ಷದಿಂದ ಆಗಿರಲಿಲ್ಲ. ನಾನೇನು ಅಂಥ ಹೆಚ್ಚು ದೇವ್ರು ನಂಬ್ತಿರ್ಲಿಲ್ಲ. ಯಾರನ್ನ ಸ್ನೇಹಿತರು ಹೇಳಿದರು, ಆ ಕೋರಿಕೆ ಮೇರೆ ಬಂದೆ. ನಾವು ಹೊರಗಡೆ ಕೂತಿದ್ದೆ. ಫಸ್ಟ್ ಬಾರಿ ಬಂದಲ್ಲೇ ಭಾಳ ಖುಷಿ ಆಯಿತು. ಏನೋ ಒಂದು ಒಂದು ರೀತಿ ಇಡೀ ಶರೀರ ಒಂದು ಕಂಪಿಸ್ದಂಗಾಯಿತು. ಒಂದು ಯಾವುದೋ ಒಂದು ವಿಚಾರ ರೆವಿನ್ಯೂಗೆ ಸಂಬಂಧಪಟ್ಟಂಗೆ ಒಂದು ಹದಿನೆಂಟು ಹತ್ತೊಂಬತ್ತು ವರ್ಷದಿಂದ ಒಂದು ಆಟ ಆಡಿಸ್ತಾ ಇತ್ತು. ಅದು ಹೆಂಗೆ ಅಂತಂದರೆ ಏನು ಒಂದು ದೇವ್ರ ಪೂಜೆಗೆ ಒಂದು ಬುಟ್ಟಿ ಹೂವು ಎತ್ತಂಗೆ ಅಂತಾರಲ್ಲ ಹಂಗೆ ಇಲ್ಲಿಗೆ ಬಂದು ಹೋಗಿ ಹೋದ ಎರಡು ತಿಂಗ್ ಇವತ್ತಿಗೆ ಎರಡು ತಿಂಗಳು, ಇದು ಎರಡನೇ ಹುಣ್ಣಿಮೆ, ಇದು ಅಮಾವಾಸ್ಯೆ ದಿವಸ ಬಂದಿರೋದು. ನಿಜಕ್ಕೂ ಕೂಡ ನೈಂಟಿ ಪರ್ಸೆಂಟ್ ಆಗಿದೆ, ಕ್ಲಿಯರೇ ಆಗಿದೆ. ಇನ್ನು ಹತ್ತು ಪರ್ಸೆಂಟ್ ಮಾತ್ರ ಸಿಗಾಕೊಂಡಿದೆ. ಇನ್ನು ಕಳೆದ ಮೂವತ್ತು ತಿಂಗಳೊಳಗೆ ತಾಯಿಯ ಆಶೀರ್ವಾದದಿಂದ ಹಾಗೆ ಆಗುತ್ತೆ ಅನ್ನೋದು ನನಗೆ ನಂಬಿಕೆ ಇದೆ. ನಿಜಕ್ಕೂ ಕೂಡ ನಾವೆಲ್ಲರೂ ಕೂಡ ದೇವರ ಭಕ್ತಿ ಪಂಥಕ್ಕೆ ಸೇರಿದವರು, ಆದರೆ ಅದರಲ್ಲಿ ವಿಶೇಷವಾಗಿ ನಂಬಿಕೆ ಇಡಬೇಕು. ನಿಜಕ್ಕೂ ತಾಯಿಯ ಒಂದು ಮಹಿಮೆ ಅಪಾರ ಅಂತ ಹೇಳಿದ್ರೆ ನಮ್ಮ ನಮ್ಮ ಅಪಾರ ಅಂತ ಹೇಳಿದ್ರೆ ತಪ್ಪಾಗ್ನಾರ್ದು. ಒಂದು ಶಕ್ತಿ ಇದೆ ಸರ್. ಇದೊಂದು ಒಳ್ಳೆ ಪುಣ್ಯಕ್ಷೇತ್ರ. ಉದಾಹರಣೆಗೆ ನಾನೇ ಇದ್ದೀನಿ, ನನ್ನ ಕೆಲಸ ಆಗಿದೆ, ನೈಂಟಿ ನೈನ್ ಪರ್ಸೆಂಟ್ ಆಗಿದೆ. ಹದಿನೆಂಟು ಹತ್ತೊಂಬತ್ತು ವರ್ಷದಿಂದ ಆಟ ಆಡಿಸ್ತಾ ಇತ್ತು. ಅದೇನೋ ಈ ತಾಯಿ ಸನ್ನಿಧಿಗೆ ಬಂದು ಕೂತು ಬರೀ ಕೂತಿದ್ದು ಹೋದೆ ಅಷ್ಟೇ. ಮಧ್ಯಾಹ್ನ ಬಂದವನು ರಾತ್ರಿ ಏಳೋವರೆಗೆ ಎಲ್ಲ ಮುಗಿಸ್ಕೊಂಡು ಕಡೆನಲ್ಲಿ ಹೋದೆ, ಕೆಲಸ ಆಗಿದೆ. ಎಲ್ಲರೂ ಬರಲಿ, ಒಳ್ಳೇದಾಗ್ತದೆ ಇಲ್ಲಿ ಅಂತ ಹೇಳಿ ಅಂತ ನನ್ನ ಒಂದು ನಿಜವಾದ ಆಶಯ ನುಡಿ ಸರ್.
ಇದು ಮಾನವೀಯ ಸಂದೇಶದ ಜನವಾಹಿನಿ.